ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹನ್ನೆರಡು ಮಾಡಲ್ದು ಒಂದು ಟೊಯೋಟೊ ಇನ್ನೋವಾ car ಸೇಲ್ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡು ಹೋದ್ಮೇಲೆ ಗಾಡಿ ನಿಮ್ಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಹಾಗೂ ಫೇಸ್ಬುಕ್ ಕಡೆದು ಏನೋ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ವಾಟ್ಸಪ್ ನಂಬರ್ ಬೇಕು ನಮ್ಮ ಯೂಟ್ಯೂಬ್ ಚಾನಲ್ದು ಫೋಟೋ ಕಳ್ಸಕ್ಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಗಳು ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಮಾಡ್ಕೊಡ್ತೀವಿ ಸೇಲ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹೌದು ಸರ್, ಇನ್ನೋವಾ ಜಿ ವರ್ಷನ್ನು.
ಹಾಂ.
ನಾವು ತರ್ಡ್ ಓನರ್ ಗಾಡಿ.
ಮಾಡಲ್ ಎಷ್ಟು sir?
Sir, two thousand twelve model.
Okay, ಹನ್ನೆರಡು ಮಾಡಲು, ಮೂರು ಓನರ್ ಆಗಿದ್ದಾರೆ ಈಗ.
ಹೌದು ಸರ್, ಮೂರು ತಗೊಂಡವ್ರು ನಾಲ್ಕನೇ ಓನರ್ ಆಗ್ತಾರೆ.
ಓಕೆ.
ಹಾಂ, ಫ್ರಂಟ್ ಟೈರ್ ಎರಡು ಹೊಸವಿದೆ.
ಹ್ಞೂ.
ಬ್ಯಾಕ್ ಟೈರ್ ಒಂದು ಏಯ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ ಒಂದು ಲಕ್ಷದ ನಲ್ವತ್ತಾರು ಸಾವಿರ ಓಡಿದೆ ಸರ್.
ಏ ಶೋರೂಮ್ ತಕ್ಕ ಏನಾದರೂ ಇದೆಯಾ?
ಶೋರೂಮ್ ಟ್ರ್ಯಾಕ್ ಇದೆ ಸರ್.
ಫುಲ್ ಇದೆಯಾ?
ಹೌದು ಸರ್.
ಓಕೆ, ಡೀಸೆಲ್ ಅಲ್ಲ ಸರ್ ಅದು?
ಹೌದು ಸರ್, ಡೀಸೆಲ್ ಸರ್.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದಾವಾ?
ಹ್ಞೂ ಸರ್, ಎಲ್ಲ ಅಪ್ ಟು ಡೇಟ್ ಇದೆ ಸರ್.
ಓಕೆ, ಗಾಡಿ ಏನು ಟಿಂಕರ್ ಕೆಲಸ ಏನಾದರೂ ಟಚಪ್ಪು?
ಇಲ್ಲ, ಎ- ಎಲ್ಲೂ ರೆಸ್ಟಿಂಗ್ ಏನೂ ಇಲ್ಲ ಸರ್. ಗಾಡಿ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದೆ.
ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೀಟಾಗಿದೆಯಾ?
ಹಾಂ ಸರ್. ಹೌದು ಸರ್, ಇಂಟೀರಿಯರ್ ಎಲ್ಲ ನೀಟ್ ಇದೆ ಸರ್.
ಎಲ್ಲ ವರ್ಕಿಂಗ್ ಇದಾವಾ?
ಹೌದು ಸರ್, ಎಲ್ಲ working, A C, power steering, power window, Android Android system ಎಲ್ಲ ಇದೆ ಸರ್.
ಹ್ಞೂ. ಓಕೆ, ಅಂದರೆ ತೊಗೊಳೋದು ಏನು ಖರ್ಚಿಲ್ಲ ಸರ್ ಹಂಗಾರೆ ಗಾಡಿದು?
ತಗೊಳ್ಳೋದು ಏನೂ ಖರ್ಚಿಲ್ಲ ಸರ್. ತಗೊಂಡು ಬರೀ ಡೀಸೆಲ್ ಹಾಕೊಂಡು ಗಾಡಿ ಓಡಿಸ್ಬೇಕಷ್ಟೆ.
ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಇಲ್ಲ ಇಲ್ಲ, ಆಫ್ಟರ್ ಮ್ಯಾಗ್ ವೀಲ್ ಹಾಕ್ಸಿದೀವಿ ನಾವು.
ಹಾಂ.
ಮತ್ತು ಗಾಡಿ ಕಂಡೀಷನ್ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದೆ ಸರ್. ಬಂದು ಯಾರೋ ಟೆಸ್ಟ್ ಎಲ್ಲರೂ ತೋರಿಸ್ಕೊಂಡೇ ತಗೊಳ್ಳಿ, ಮೆಕ್ಯಾನಿಕ್ ಕರ್ಕೊಬಂದು ತಗೊಂಡು ಹೋಗ್ಲಿ, ಬೇಕಾದ್ರೆ ತೊಂದರೆ ಇಲ್ಲ. ಯಾವ ಶೋರೂಮಿಗೆ ತಗೊಂಡು ಹೋದ್ರೂ ಹಿಸ್ಟ್ರಿ ಅವೈಲೇಬಲ್ ಇದೆ ನಂದು.
ಹ್ಞೂ. ಓಕೆ.
ಹಾಂ ಸರ್.
ಈ ಗಾಡಿ ಮೇಲೆ ಫೈನಾನ್ಸ್ ಏನಿಲ್ವಲ್ಲ?
ಸರ್, ಇದೆ, ಫೈನಾನ್ಸ್ ಎರಡು ಲಕ್ಷ ಇದೆ.
ಹ್ಞೂ.
ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಸರ್ ಅದು.
ಓಕೆ, ಪೂರ್ತಿ ಕ್ಲಿಯರ್ ಮಾಡಿ ಕೊಡ್ತೀರಾ?
ಹೌದು ಸರ್, ಪೂರ್ತಿ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಓಕೆ, ತೊಗೊಳೋರಿಗೆ ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀರಾ?
ಹೌದು ಸರ್, ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ ಸರ್.
ಓಕೆ, ಈಗ ರೆಕಾರ್ಡ್ಸಲ್ಲಿ ನಿಮ್ಮ ಕಡೆ ಇದಾವೆ ಹಂಗಾರೆ ಒರಿಜಿನಲ್ಲು?
ಹೌದು ಸರ್, ಎಲ್ಲ ಎಲ್ಲ ನನ್ನ ಹತ್ರನೇ ಇದೆ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, ಹಾಸನ್ನು.
ಹಾಸನ ಸಿಟಿನಾ?
ಹೌದು sir, city Hassan town.
Okay sir, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ನಾನು ಏಳು ಲಕ್ಷ ಫೈನಲ್ ಹೇಳ್ತಿದ್ದೀನಿ. ಗಾಡಿ ಬಂದು ನೋಡಿದ್ರೆ ಸರ್ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹ್ಞೂ. ಕಡಿಮೆ ಆಗುತ್ತೆ?
ಹೌದು ಸರ್, ಕಮ್ಮಿ.
ಓಕೆ, ನಂಬರ್ ಇದೆ ಹಾಕಿರಲಾ?
ಹಾಂ, ನಂಬರ್ ಇದೆ, ಹಾಕಿ ಸರ್.
ಸರಿ ಸರ್, ಓಕೆ.